ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ G S S study ಸರ್ಕಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ಕೆ ಎಸ್ ಎಕ್ಸಾಮ್ಗೆ ಉಪಯುಕ್ತವಾಗತಕ್ಕಂಥ ಪ್ರಚಲಿತ ವಿದ್ಯಮಾನಗಳನ್ನು ನೋಡ್ತಾ ಹೋಗೋಣ. ಇದರ ಜೊತೆಗೆ ಪಿ ಡಿ ಒ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ ಹುದ್ದೆಗೂ ಕೂಡ ಇವು ಉಪಯುಕ್ತ ಆಗ್ತವೆ. ಹಾಗೆ ಯಾರೆಲ್ಲ ಈ ಹುದ್ದೆಗಳಿಗೆ ಅಪ್ಲೈ ಮಾಡಿದ್ರಿ, ಅಪ್ಲಿಕೇಶನ್ ಹಾಕಿದಿರಿ, ಅವರೆಲ್ಲ ಸ್ಟಡಿ ಮಾಡಬೇಕಾಗಿದೆ ಆಗಿರ್ತಕ್ಕಂಥದ್ದು. ಮೊದಲು ನಿಮ್ಮ ಹತ್ರ ಸಿಲೆಬಸ್ ಕಾಪಿ ಅಂತಕ್ಕಂಥದ್ದು ಇರಬೇಕು. ಸಿಲೆಬಸ್ ಕಾಪಿ ನಿಮಗೆ ಒಂಥರ ದಿಕ್ಸೂಚಿ ಇದ್ದ ಹಾಗೆ, ನಾವು ಯಾವ ದಿಕ್ಕಿನೆಡೆಗೆ ಹೋಗಬೇಕು ಅಂತಕ್ಕಂಥದ್ದು ಮಾರ್ಗದರ್ಶನ ನೀಡುತ್ತೆ. ನಾವು ಯಾವುದನ್ನು ಓದಬೇಕು, ಯಾವುದನ್ನು ಓದಬಾರ್ದು ಅಂತಕ್ಕಂಥದ್ದು ಮಾರ್ಗದರ್ಶನ ನೀಡ್ತಾ ಹೋಗ್ತದೆ. ಇದರ ಜೊತೆಗೆ ನಿಮ್ಮ ಹತ್ರ ಹಳೆ ಪ್ರಶ್ನೆ ಪತ್ರಿಕೆಗಳು ಇರ್ತಕ್ಕಂಥದ್ದು. ಹಳೆ ಪ್ರಶ್ನೆ ಪತ್ರಿಕೆಗಳು ಯಾವ ಒಂದು ಟಾಪಿಕನ್ನು ಓದಬೇಕು, ಯಾವ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳು ಬರ್ತಾವ ಅಂತಕ್ಕಂಥದ್ದು ಅದು ಮಾರ್ಗದರ್ಶನ ಮಾಡ್ತಾ ಹೋಗ್ತದ. ಹಾಗೆ ಇವು ಎರಡು ಇಂಪಾರ್ಟೆಂಟ್ ಆಗಿರತಕ್ಕಂಥದ್ದು. ಮೊದಲು ಸಿಲೆಬಸ್ ಕಾಪಿ ಇಟ್ಕೊಳ್ಳಿ, ಅದಾದ ನಂತರ ಪ್ರಶ್ನೆ ಪತ್ರಿಕೆಗಳು. ಸಿಲೆಬಸ್ ಕಾಪಿ ವೈಸ್ ಯಾವ ಟಾಪಿಕ್ಗಳು ನಿಮಗೆ ಕವರ್ ಆಗಿಲ್ಲ ಅದನ್ನು ಫಸ್ಟ್ ಕವರ್ ಮಾಡಿಕೊಂಡು ಆಮೇಲೆ ಪ್ರಶ್ನೆ ಪತ್ರಿಕೆಗಳು ಬಿಡಿಸ್ತಾ ಬನ್ನಿರಿ ಅಂತಕ್ಕಂಥದ್ದು. ಬನ್ನಿ ಪ್ರಚಲಿತ ಘಟನೆಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಎಸ್ I C C ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಯಾವ ದೇಶಗಳು ಸಹ ಆತಿಥೇಯ ವಹಿಸಿಕೊಳ್ಳುತ್ತಿವೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಆಯ್ಕೆಗಳು ನೋಡ್ತಾ ಹೋಗೋಣ. ಭಾರತ ಮತ್ತು ಇಂಗ್ಲೆಂಡ್ ಇದೆ, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡ್, ವೆಸ್ಟ್ ಇಂಡೀಸ್ ಮತ್ತು ಯುನೈಟೆಡ್ ಸ್ಟೇಟ್, ದಕ್ಷಿಣ ಆಫ್ರಿಕಾ ಮತ್ತು ಶ್ರೀಲಂಕಾ ಅಂತ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ ಯಾವ ದೇಶಗಳು ಆತಿಥೇಯ ವಹಿಸಿಕೊಳ್ಳುತ್ತಿವೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ವೆಸ್ಟ್ ಇಂಡೀಸ್ ಮತ್ತು ಯುನೈಟೆಡ್ ಸ್ಟೇಟ್ಗಳು ಜಂಟಿಯಾಗಿ ಈ ಒಂದು ಪುರುಷರ ಟಿ ಟ್ವೆಂಟಿಯನ್ನು ಆಯೋಜನೆ ಮಾಡುತ್ತಿವೆ ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ಮುಂದೆ ನೋಡೋಣ. I C C ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ವೆಸ್ಟ್ ಇಂಡೀಸ್ ಹಾಗೆ ಯುನೈಟೆಡ್ ಸ್ಟೇಟ್ಗಳು ಜಂಟಿಯಾಗಿ ಆಯೋಜನೆ ಮಾಡ್ತಿದ್ವೆ. ಜೂನ್ ಒಂದರಿಂದ ಇಪ್ಪತ್ತೊಂಬತ್ತರವರೆಗೆ ಈ ಕಾರ್ಯಕ್ರಮಗಳು ಆಯೋಜನೆ ಆಗ್ತಕ್ಕಂಥದ್ದು ಎಲ್ಲಿ? ವೆಸ್ಟ್ ಇಂಡೀಸ್ ಮತ್ತು ಯುನೈಟೆಡ್ ಸ್ಟೇಟ್ನಲ್ಲಿ ಅಂತಕ್ಕಂಥದ್ದು ಗಮನಿಸಬಹುದು. ಇದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ ಆಗಿರುತ್ತೆ. I C C ಅಂದರೆ ಏನಂತ ಕೇಳ್ತಕ್ಕಂಥದ್ದು ಇರ್ತದೆ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಅಂತೇಳಿ ಹಾಕಬೇಕಾಗತ್ತೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ ಆಯೋಜಿಸುತ್ತಿರುವ ದ್ವೈವಾರ್ಷಿಕ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಾವಳಿಯಾದ ಟಿ ಟ್ವೆಂಟಿ ವಿಶ್ವಕಪ್ನ ಒಂಬತ್ತನೇ ಆವೃತ್ತಿಯಾಗಿದೆ ಅಂತಕ್ಕಂಥದ್ದು. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತಕ್ಕಂಥ ಟಿ ಟ್ವೆಂಟಿ ವಿಶ್ವಕಪ್ ಎಷ್ಟನೇ ಆವೃತ್ತಿ ಇದು ಅಂತ ಕೇಳ್ತಾ ಕೇಳ್ತಾರೆ. ಇದು ಒಂಬತ್ತನೇ ಆವೃತ್ತಿ ಇದು ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ಮುಂದೆ ನೋಡೋಣ.
ಎಸ್, ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ I C C ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾಗವಹಿಸುವ ಇಪ್ಪತ್ತು ತಂಡಗಳು ಅಂತಕ್ಕಂಥದ್ದು. ಈ ಒಂದು ವಿಶ್ವಕಪ್ನಲ್ಲಿ ಎಷ್ಟು ತಂಡಗಳು ಭಾಗವಹಿಸಿದೆ ಅಂತಕ್ಕಂಥದ್ದು ಪ್ರಶ್ನೆ ಬರ್ಬೋದು. ಈ ಎಷ್ಟು ತಂಡಗಳಿವೆ ಅಂದರೆ ಇಪ್ಪತ್ತು ತಂಡಗಳಿವೆ. ನಾಲ್ಕು ಗ್ರೂಪ್ಗಳಿದ್ದಾವೆ. ನಾಲ್ಕು ಗ್ರೂಪ್ಗಳು ಎ, ಬಿ, ಸಿ, ಡಿ ಅಂತಕ್ಕಂಥದ್ದು ನಾಲ್ಕು ಗ್ರೂಪ್ಗಳಿವೆ. ಒಂದು ಗ್ರೂಪಿಗೆ ಐದು ತಂಡಗಳನ್ನು ಸೇರ್ಪಡೆ ಮಾಡಲಾಗಿದೆ. ಒಟ್ಟು ಇಪ್ಪತ್ತು ತಂಡಗಳು ಈ ಒಂದು ವಿಶ್ವಕಪ್ನಲ್ಲಿ ಆಟ ಆಡಲಿವೆ ಅಂತಕ್ಕಂಥದ್ದು ಗಮನಿಸಬಹುದು. ಯಾವೆಲ್ಲ ದೇಶಗಳಿದ್ದಾವೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. Bharat, Pakistan, Ireland, Canada, U S A, England, Australia, Namibia, Scotland, Oman, New Zealand, West Indies, Afghanistan, Uganda, Papua New Guinea Papua New Guinea, Dakshina Africa, Sri Lanka, Bangladesh, Netherland, Nepal. ಈ ಇಪ್ಪತ್ತು ತಂಡಗಳು ನಾಲ್ಕು ಗುಂಪುಗಳಲ್ಲಿ ಐ ಪ್ರತಿ ಐದು ತಂಡಗಳಂತೆ ನಾಲ್ಕು ಗುಂಪುಗಳಲ್ಲಿ ಡಿವೈಡ್ ಮಾಡಲಾಗ್ಯದ. ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಒಟ್ಟು ಇಪ್ಪತ್ತು ತಂಡಗಳು ಆಡಲಿವೆ ಅಂತಕ್ಕಂಥದ್ದು ಗಮನದಲ್ಲಿರಬೇಕು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಆರೋಗ್ಯ ಉತ್ತೇಜನಕ್ಕಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೆಲ್ಸನ್ ಮಂಡೇಲಾ ಪ್ರಶಸ್ತಿಯನ್ನು ಯಾವ ಸಂಸ್ಥೆ ಪಡೆಯಿತು ಅಂತಕ್ಕಂಥದ್ದು. ಏಮ್ಸ್ ಇದೆ, NIMHANS, I I T Bengaluru, P G ಇಮೇರ್ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳನ್ನು ಕೊಡಲಾಗ್ಯದ. ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಕೊಡಮಾಡಲ್ಪಡ್ತಕ್ಕಂಥ ನೆಲ್ಸನ್ ಮಂಡೇಲಾ ಪ್ರಶಸ್ತಿ ಯಾವ ಸಂಸ್ಥೆ ಪಡೆದುಕೊಂಡಿದೆ? ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಿತರಣೆಯಾಗಿರ್ತಕ್ಕಂಥ ಪ್ರಶಸ್ತಿ ಇದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ನಿಮಾನ್ಸ್ಗೆ ಈ ಒಂದು ನೆಲ್ಸನ್ ಮಂಡೇಲಾ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ಇಲ್ಲಿ ನೋಡ್ತಾ ಹೋಗೋಣ. ಬೆಂಗಳೂರು ಅಂತಾರಾಷ್ಟ್ರೀಯ ಎಸ್ ಬೆಂಗಳೂರು ಅಂತಾರಾಷ್ಟ್ರೀಯ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆಯಾಗಿರ್ತಕ್ಕಂಥ ನಿಮಾನ್ಸ್. ಇದು ನಿಮಾನ್ಸ್ ಎಲ್ಲಿದೆ ಅಂದರೆ ಬೆಂಗಳೂರಿನಲ್ಲಿದೆ ಅಂತಕ್ಕಂಥದ್ದು ಗಮನಿಸಬಹುದು. ಈ ಒಂದು ನಿಮಾನ್ಸ್ಗೆ ವಿಶ್ವ ಆರೋಗ್ಯ ಸಂಸ್ಥೆ W H O, World Health Organization ಅಂತೀವಿ. ಈ ಆರೋಗ್ಯ ಸಂಸ್ಥೆಯಿಂದ ಆರೋಗ್ಯ ಉತ್ತೇಜನಕ್ಕಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನೆಲ್ಸನ್ ಮಂಡೇಲಾ ಪ್ರಶಸ್ತಿಯನ್ನು ಪಡೆದುಕೊಂಡಿತ್ತು. ಯಾವುದು? ನಿಮಾನ್ಸ್ ಅಂತಕ್ಕಂಥದ್ದು. ಎಸ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಬ್ಲ್ಯೂ ಎಚ್ ಒ ಸ್ಥಾಪಿಸಿದ ಡಬ್ಲ್ಯೂ ಎಚ್ ಒ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಥಾಪಿಸಿದ ಈ ಪ್ರಶಸ್ತಿ ವ್ಯಕ್ತಿಗಳು, ಸಂಸ್ಥೆಗಳು ಮತ್ತು ಸಂಸ್ಥೆಗಳ ಆರೋಗ್ಯ ಉತ್ತೇಜನಕ್ಕಾಗಿ ನೀಡಿದ ಗಮನಾರ್ಹ ಕೊಡುಗೆಗಳಿಗೆ ಗೌರವಿಸುತ್ತದೆ. ಇದು ವ್ಯಕ್ತಿಗಳಿಗೂ ನೀಡಲಾಗ್ತದ ಮತ್ತು ಸಂಸ್ಥೆಗಳಿಗೂ ನೀಡಲಾಗ್ತದ ಅಂತಕ್ಕಂಥದ್ದು ಗಮನಿಸಬೇಕು. ಇಲ್ಲಿ ಮಾನಸಿಕ ಆರೋಗ್ಯದಲ್ಲಿ ಅತ್ಯುತ್ತಮ ಕೆಲಸಕ್ಕಾಗಿ ನಿಮಾನ್ಸ್ ಗುರುತಿಸಲ್ಪಟ್ಟಿದೆ. ಈ ಸಂಸ್ಥೆ ಮಾನಸಿಕ ಆರೋಗ್ಯದ ಆರೋಗ್ಯ ಮತ್ತು ನರವಿಜ್ಞಾನದಲ್ಲಿ ನವೀನ ಸಂಶೋಧನೆ ಮತ್ತು ಶಿಕ್ಷಣ, ರೋಗಿಗಳ ಆರೈಕೆಗೆ ಹೆಸರುವಾಸಿಯಾಗಿದ್ದು ನಿಮಾನ್ಸ್ಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ನೆಲ್ಸನ್ ಮಂಡೇಲಾ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ ಅಂತಕ್ಕಂಥದ್ದು. ಈ ನಿಮಾನ್ಸ್ ಅಂತಕ್ಕಂಥದ್ದು ಬೆಂಗಳೂರಿನಲ್ಲಿರ್ತಕ್ಕಂಥ ಒಂದು ಆರೋಗ್ಯ ಸಂಸ್ಥೆ ಅಂತೇಳಿ ಹೇಳಬಹುದು. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟಕ್ಕೆ ಅರ್ಹತೆ ಪಡೆದ ಮೊದಲ ಭಾರತೀಯ ಪುರುಷ ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ಎಸ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟಕ್ಕೆ ಅರ್ಹತೆ ಪಡೆದ ಮೊದಲ ಭಾರತೀಯ ಪುರುಷ ಯಾರು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ವಾಸಿಲೆ ಸೆಬ್ಟಾರಿ, ನಿಖಿತಾ ಜೆರಿನಾ, ನಿಶಾಂತ್ ದೇವ, ಲವ್ಲಿನಾ ಬೋರ್ಗೊಹೈನಾ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ನಿಶಾಂತ್ ದೇವರವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆ ಪಡೆದ ಮೊದಲ ಭಾರತೀಯ ಪುರುಷ ಆಗಿದ್ದಾರೆ. ಎಸ್, ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕ ವಿಜೇತ ನಿಶಾಂತ್ ದೇವ ಅವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ಅರ್ಹತೆ ಪಡೆದ ಮೊದಲ ಭಾರತೀಯ ಪುರುಷರಾಗಿದ್ದಾರೆ. ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ವಿಕ್ಸ್ ವಿಶ್ವ ಬಾಕ್ಸಿಂಗ್ ಅರ್ಹತಾ ಪಂದ್ಯಾವಳಿಯಲ್ಲಿ ಪುರುಷರ ಎಪ್ಪತ್ತೊಂದು ಕೆ ಜಿ ವಿಭಾಗದಲ್ಲಿ ಕ್ವಾರ್ಟರ್ ಫೈನಲ್ನಲ್ಲಿ ಮೆಲ್ಡೋವಾದ ವಾಸಿಲೆ ಸೆಬ್ಟಾರಿ ಅವರನ್ನು ಐದು ಸೊನ್ನೆ ಅಂತರದಿಂದ ಸೋಲಿಸುವ ಮೂಲಕ ಅವರು ಅರ್ಹತೆಯನ್ನು ಪಡೆದುಕೊಂಡರು ಅಂತಕ್ಕಂಥದ್ದು. ಈ ನಿಶಾಂತ್ ದೇವರವರು ಯಾವ ಒಂದು ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಕೇಳಿದ್ರೆ ಇವರು ಬಾಕ್ಸಿಂಗ್ಗೆ ಸಂಬಂಧಪಟ್ಟಿದ್ದಾರೆ ಅಂತಕ್ಕಂಥದ್ದು ಗಮನಿಸಬಹುದು. ಬಾಕ್ಸಿಂಗ್ಗೆ ಇವರು ಇತ್ತೀಚೆಗೆ ಪ್ಯಾರಿಸ್ನಲ್ಲಿ ನಡೀತಕ್ಕಂಥ ಒಲಿಂಪಿಕ್ಸ್ ಗೇಮ್ನಲ್ಲಿ ಇವರು ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. ಯಾವ ವಿಭಾಗದಲ್ಲಿ? ಬಾಕ್ಸಿಂಗ್ ವಿಭಾಗದಲ್ಲಿ. ಎಷ್ಟು ಕೆ ಜಿ ವಿಭಾಗ ಅಂತ ಕೇಳ್ತಾರೆ, ಎಪ್ಪತ್ತೊಂದು ಕೆ ಜಿ ವಿಭಾಗದಲ್ಲಿ ಇವರು ಅರ್ಹತೆಯನ್ನು ಪಡೆದುಕೊಂಡರು ಅಂತಕ್ಕಂಥದ್ದು ಗಮನಿಸಬಹುದು. ಹಾಗೆ ಇವರ ಜೊತೆಗೆ ನಿಖಿತಾ ಜರೀನಾ ಮಹಿಳೆಯರ ವಿಭಾಗದಲ್ಲಿ ಐವತ್ತು ಕೆ ಜಿ ವಿಭಾಗದಲ್ಲಿ ಇವರು ಕೂಡ ಆಯ್ಕೆಯಾಗಿದ್ದಾರೆ. ಪ್ರೀತಿ ಐವತ್ನಾಲ್ಕು ಕೆ ಜಿ ವಿಭಾಗದಲ್ಲಿ, ಲವ್ಲಿನಾ ಬೋರ್ಗೊಹೈನಾ ಎಪ್ಪತ್ತೈದು ಕೆ ಜಿ ವಿಭಾಗದಲ್ಲಿ ಅವರೊಂದಿಗೆ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆಯನ್ನು ಪಡೆದ ಪಡೆದ ನಾಲ್ಕನೇ ಭಾರತೀಯ ಕುಸ್ತಿಪಟು ಕಪಿಲ್ ದೇವ ಅಂತಕ್ಕಂಥವ್ರು. ಕುಸ್ತಿ ವಿಭಾಗದಲ್ಲಿ ಕೂಡ ಕಪಿಲ್ ದೇವ ಅಂತಕ್ಕಂಥವ್ರು ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. ಲವ್ಲಿನಾ ಬೋರ್ಗೊಹೈನಾರವರು ಟೋಕಿಯೋ ಒಲಿಂಪಿಕ್ಸ್ನಲ್ಲಿ, ಹಿಂದೆ ನಡೆದಿರತಕ್ಕಂಥ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ವಿಜೇತೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಗಮನಿಸಬಹುದು. ನಿಶಾಂತ್ ದೇವ ಪ್ರಸ್ತುತ ಬೇಸಿಗೆ ಕ್ರೀಡಾಕೂಟಕ್ಕೆ ಅರ್ಹತೆ ಪಡೆದ ಏಕೈಕ ಭಾರತೀಯ ಪುರುಷ ಬಾಕ್ಸರ್ ಅಂತಕ್ಕಂಥದ್ದು. ಬಾಕ್ಸರ್ ಕ್ರೀಡೆಗೆ ಆಯ್ಕೆಯಾದ ಏಕೈಕ ಭಾರತೀಯ ಪುರುಷ ಅಂತಕ್ಕಂಥದ್ದು ಇಲ್ಲಿ ಗಮನಿಸಬಹುದು. ಖಂಡಿತವಾಗಿಯೂ ಕೂಡ ಈ ಒಂದು ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳೇ ಕೇಳ್ತಾರೆ. ಯಾವುದೇ ಎಕ್ಸಾಮ್ನಲ್ಲಿ ಒಂದು ಎಕ್ಸಾಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ಬಂದೇ ಬರ್ತದೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಯಾವ ಕ್ರೀಡೆಗೆ ಅತಿ ಕಡಿಮೆ ಇರ್ತಾರೆ, ಯಾವುದು ಒಂದು ಹೈಲೈಟ್ ಇರುತ್ತೆ ಆ ಒಂದು ಸಂದರ್ಭದಲ್ಲಿ ಆ ಪ್ರಶ್ನೆ ಆ ಒಂದು ಕೇಳ್ತಕ್ಕಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಎಸ್, ಮುಂದೆ ನೋಡ್ತಾ ಹೋಗೋಣ. ಮೇ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಗ್ನಿಕುಲ ಕಾಸ್ಮೋಸ್ ಉಡಾವಣಾ ಮಾಡಿದ್ದ ಸಿಂಗಲ್ ಪೀಸ್ ತ್ರೀ ಡಿ ಮುದ್ರಿತ ಎಂಜಿನ್ ಹೊಂದಿರುವ ವಿಶ್ವದ ಮೊದಲ ರಾಕೆಟ್ ಹೆಸರೇನು ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಇದೆ. ಅಗ್ನಿಬಾಹುಟ, ಅಗ್ನಿಬಾನ, ಧನುಷ್, ಆತ್ಮನಿರ್ಭರ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಅಗ್ನಿಬಾನ ಅಂತಕ್ಕಂಥ ಒಂದು ಹೆಸರಿನ ಒಂದು ಸಿಂಗಲ್ ಪೀಸ್ ತ್ರೀ ಡಿ ಮುದ್ರಿತ ಎಂಜಿನ್ ಹೊಂದಿರುವ ರಾಕೆಟನ್ನು ಉಡಾವಣೆ ಮಾಡಲಾಗಿದೆ ಅಂತಕ್ಕಂಥದ್ದು. ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಎಸ್, ಇಲ್ಲಿ ನೋಡ್ತಾ ಹೋಗೋಣ. I I T Madras startup Agnikula Cosmos single piece three D printed ಎಂಜಿನ್ನೊಂದಿಗೆ ವಿಶ್ವದ ಮೊದಲ ರಾಕೆಟನ್ನು ಉಡಾವಣೆ ಮಾಡಿದೆ. ಆಂಧ್ರ ಪ್ರದೇಶದ ಶ್ರೀ ಹರಿಕೋಟಾದ ಅಗ್ನಿಕುಲ ಸ್ಥಾಪಿಸಿದ ಭಾರತದ ಮೊದಲ ಖಾಸಗಿ ಅಭಿವೃದ್ಧಿಪಡಿಸಿದ ಉಡಾವಣಾ ಪ್ಯಾಡ್ ಆಗಿದೆ. ಆ ಪ್ಯಾಡ್ ಹೆಸರೇನೆಂದರೆ ಧನುಷ್ ಅಂತಕ್ಕಂಥದ್ದು. ಇದನ್ನು ಮೇ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಹದಿನೈದಕ್ಕೆ ಉಡಾವಣೆ ಮಾಡಲಾಯಿತು ಅಂತಕ್ಕಂಥದ್ದು ಇಲ್ಲಿ ಗಮನಿಸಬಹುದು. ಹಾಗೆ ಈ ರಾಕೆಟ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಈ ರಾಕೆಟ್ ವಿವರ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಅಗ್ನಿಬಾನ ಅಂತಕ್ಕಂಥದ್ದು ಮೊದಲೇ ರಾಕೆಟ್ ಹೆಸರು Agnibaan, S O R T E D ಅಂತೇಳಿ ಕರಿತೀವಿ. ಸಬ್ ಆರ್ಬಿಟರ್ ಟೆಕ್ನಾಲಜಿಕಲ್ ಡೆಮಾನಿಸ್ಟ್ರೇಟರ್ ಅಂತೇಳಿ ಕರಿತೀವಿ. S O R T E D ಅಂದರೆ ಸಬ್ ಆರ್ಬಿಟರ್ ಟೆಕ್ನಾಲಜಿಕಲ್ ಡೆಮಾನಿಸ್ಟ್ರೇಟರ್ ಅಂತೇಳಿ ಇದಕ್ಕೆ ಹೆಸರಿಸಲಾಗಿದೆ. ಈ ರಾಕೆಟನ್ನು ಭಾರತದ ಮೊದಲ ಅರೆ ಕ್ರಯೋಜನಿಕ್ ಎಂಜಿನ್ ಚಾಲಿತ ರಾಕೆಟ್ ಆಗಿದ್ದು, ಇದನ್ನು ಸಂಪೂರ್ಣವಾಗಿ ದೇಶೀಯವಾಗಿ ವಿನ್ಯಾಸ ಮಾಡಲಾಗಿದೆ ಮತ್ತು ತಯಾರಿಸಲಾಗಿದೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಹಾಗೆ ಇದು ಯಾವ ಉದ್ದೇಶಕ್ಕೋಸ್ಕರ, ಎಸ್ ಯಾವ ಉದ್ದೇಶಕ್ಕೋಸ್ಕರ ಈ ಒಂದು ರಾಕೆಟನ್ನು ಉಡಾವಣೆ ಮಾಡಲಾಯಿತು ಅಂತಕ್ಕಂಥ ಗಮನಿಸುವುದಾದರೆ, ಪರೀಕ್ಷಾ ಹಾರಾಟವು ಆಂತರಿಕ ಮತ್ತು ಸ್ವದೇಶಿ ತಂತ್ರಜ್ಞಾನಗಳನ್ನು ಪ್ರದರ್ಶಿಸುವುದು, ನಿರ್ಣಾಯಕ ಹಾರಾಟ ಡೇಟಾವನ್ನು ಸಂಗ್ರಹಿಸುವುದು, ಹಾಗೆಯೇ ಹಾಗೆ ಅಗ್ನಿಕುಲ ಕಕ್ಷೆಯ ಉಡಾವಣೆ ವಾಹನದ ಅಗ್ನಿಬಾನ್ಗಾಗಿ ವ್ಯವಸ್ಥೆ ವ್ಯವಸ್ಥೆಗಳ ಸೂಕ್ತ ಕಾರ್ಯನಿರ್ವಹಣೆಯನ್ನು ಖಚಿತಪಡಿಸಿಕೊಳ್ಳುವುದು ಇದರ ಗುರಿಯನ್ನು ಹೊಂದಿದೆ. ಮೊದಲನೇದಾಗಿ ಏನಿದೆ, ಇದು ಸ್ವದೇಶಿ ನಿರ್ಮಿತ ತಂತ್ರಜ್ಞಾನ ಆಗಿರ್ತದೆ. ಇದನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು, ಇತರ ದೇಶಗಳಿಗೂ ಕೂಡ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ಒಂದಾಗಿರ್ಬೋದು. ಇದು ಡೇಟಾವನ್ನು ಕಲೆಕ್ಟ್ ಮಾಡ್ತಕ್ಕಂಥದ್ದು.
ಹಾಗೆ ಇದು ಆ ಕಕ್ಷೆಯ ಖಚಿತಪಡಿತ ಖಚಿತಪಡಿಸಿದ ಗುರಿಯನ್ನು ತಲುಪ್ತದ ಇಲ್ಲ ಅಂತಕ್ಕಂಥದ್ದು ಟೆಸ್ಟಿಂಗ್ ಮಾಡೋಕ್ಕೋಸ್ಕರ ಇದನ್ನು ಉಡಾವಣೆ ಮಾಡಲಾಯಿತು ಅಂತಕ್ಕಂಥದ್ದು ಮುಖ್ಯ ಉದ್ದೇಶವನ್ನು ಹೊಂದಿರತಕ್ಕಂಥದ್ದು. ಹಾಗೆ ಈ ಅಗ್ನಿಬಾನ ವಿಶೇಷಣ ಅಂದರೆ ಅಗ್ನಿಬಾನ ಎರಡು ಹಂತದ ರಾಕೆಟ್ ಆಗಿದ್ದು ಮುನ್ನೂರು ಕೆ ಜಿ ತೂಕವನ್ನು ಹೊತ್ತೊಯ್ಯಬಲ್ಲದು. ಹಾಗೆ ಏಳ್ನೂರು ಕಿಲೋಮೀಟರ್ ಎತ್ತರಕ್ಕೆ ಸಾಗುವ ಸಾಮರ್ಥ್ಯವನ್ನು ಹೊಂದಿದೆ ಅಂತಕ್ಕಂಥದ್ದು. ರಾಕೆಟ್ ಎಂಜಿನ್ಗಳು ದ್ರವ ಆಮ್ಲಜನಕ, ಇದರಲ್ಲಿ ಏನನ್ನು ತುಂಬಿರ್ತಾರೆ ಅಂದರೆ ದ್ರವ ಆಮ್ಲಜನಕ ಮತ್ತು ಸೀಮೆ ಎಣ್ಣೆಯಿಂದ ನಿಯಂತ್ರಿಸಲ್ಪಡುತ್ತದೆ ಅಂತಕ್ಕಂಥದ್ದು. ಇದು ಕೂಡ ಪ್ರಶ್ನೆ ಆಗ್ತಕ್ಕಂಥದ್ದು. ಈ ರಾಕೆಟ್ನಲ್ಲಿ ಏನನ್ನು ತುಂಬಿರ್ತಾರೆ ಅಂದರೆ ದ್ರವ ಆಮ್ಲಜನಕ ಮತ್ತು ಸೀಮೆ ಎಣ್ಣೆಯಿಂದ ನಿಯಂತ್ರಿಸಲ್ಪಡುತ್ತದೆ ಅಂತಕ್ಕಂಥದ್ದು ಕೂಡ ಗಮನಿಸಬೇಕು. ಹಾಗೆ ಮುಂದೆ ನೋಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವಸಂಸ್ಥೆಯ military gender advocate of the year gender advocate of the year ಎಂದು ಯಾರನ್ನು ಹೆಸರಿಸಲಾಯಿತು ಅಂತಕ್ಕಂಥದ್ದು. ವಿಶ್ವಸಂಸ್ಥೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ military gender advocate of the year ಎಂದು ಯಾರನ್ನು ಗುರುತಿಸಲಾಯಿತು ಅಂತಕ್ಕಂಥ ಪ್ರಶ್ನೆ ಇದೆ. Major Subhan Gavani, Major Radhika Sen, ಮೇಜ್ ಮೇಜರ್ ಆಂಟೋನಿ ಗುಟೆರಸ್, ಮೇಜರ್ ರುಚಿತಾ ಕಾಂಬೋಜ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶಸ್ತಿಗೆ ಯಾರು ಆಯ್ಕೆ ಆಗಿದ್ದಾರೆ ಅಂದರೆ ಎಸ್ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಮೇಜರ್ ರಾಧಿಕಾ ಸೇನ್ ರವರು ಈ ಒಂದು ಅಡ್ವೊಕೇಟ್ ಆಫ್ the year ಅಂಥೇಳಿ ಅವರಿಗೆ ವಿಶ್ವಸಂಸ್ಥೆಯಿಂದ ಹೆಸರಿಸಲಾಯಿತು ಅಂತಕ್ಕಂಥದ್ದು. ಎಸ್, ಮುಂದೆ ನೋಡ್ತಾ ಹೋಗೋಣ. ಡೆಮಾಕ್ರಟಿಸ್ ಡೆಮೊಕ್ರಟಿಸ್ ರಿಪಬ್ಲಿಕ್ ಕಾಂಗೋ ಅಂತಕ್ಕಂಥದ್ದು. ಎಸ್, ಒಂದು ನಿಮಿಷ. Democratic Republic of Congo D R ಸಿಯಲ್ಲಿ ಸಲ್ಲಿಸಿದ ಸೇವೆಗಾಗಿ ಭಾರತೀಯ ಶಾಂತಿ ಪಾಲನಾ ಅಧಿಕಾರಿಯಾಗಿರ್ತಕ್ಕಂಥ ಮೇಜರ್ ರಾಧಿಕಾ ಸೇನ್ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರ U N A military gender of the advocate of the year ಅಂತಕ್ಕಂಥ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು. ಎಲ್ಲಿ ಸೇವೆ ಸಲ್ಲಿಸಿದರು? Democratic republic of Congo. ಈ ಒಂದು ಒಂದು ಸೇವೆ ಸಲ್ಲಿಸಿದ ಉದ್ದೇಶಕ್ಕೋಸ್ಕರ ಇವರಿಗೆ ಏನು U N A military gender advocate of the year ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು ಗಮನಿಸಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅವರು ನಿಯೋಜಿತ ಸಮಯದಲ್ಲಿ ಸ್ಥಳೀಯ ಸಮುದಾಯಗಳನ್ನು, ವಿಶೇಷವಾಗಿ ಮಹಿಳೆಯರ ಮತ್ತು ಹುಡುಗಿಯರ ಎಸ್ ಹುಡುಗಿಯರ ಸಬಲೀಕರಣಕ್ಕಾಗಿ ಸಬಲೀಕರಣಕ್ಕಾಗಿ ಅವರನ್ನು ಗುರುತಿಸಲಾಗಿದೆ ಅಂತಕ್ಕಂಥದ್ದು. ಹಿಮಾಚಲ ಪ್ರದೇಶದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಜನಿಸಿದ ಮೇಜರ್ ಸೇನ್ ಬಯೋಟೆಕ್ನಿಕ್ ಇಂಜಿನಿಯರ್ ಆಗಿ ಪದವಿ ಪಡೆದ ನಂತರ I I T ಬಾಂಬೆಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ನಂತರ ಅವರು ಸೇನೆಗೆ ಸೇರಿದರು ಅಂತಕ್ಕಂಥದ್ದು ಅವರ ಕಿರು ಪರಿಚಯ ಆಗಿರುತ್ತದೆ. ಹಾಗೆಯೇ ಭಾರತವು ವಿಶ್ವಸಂಸ್ಥೆಗೆ ಮಹಿಳಾ ಶಾಂತಿ ಪಾಲನಾ ಪಡೆಗೆ ಹನ್ನೊಂದ ಹನ್ನೊಂದನೇ ಅತಿದೊಡ್ಡ ಕೊಡುಗೆ ನೀಡುವ ದೇಶವಾಗಿದ್ದು, ಪ್ರಸ್ತುತ ನೂರ ಇಪ್ಪತ್ನಾಲ್ಕು ಮಂದಿ ಅಲ್ಲಿ ನಿಯೋಜನೆಗೊಂಡಿದ್ದಾರೆ ಅಂತಕ್ಕಂಥ. ಮುಖ್ಯವಾಗಿ ನೋಡ್ತೀವಿ, ಶಾ ಮಹಿಳಾ ಶಾಂತಿ ಪಾಲನಾ ಪಡೆ ಅಂತಿದೆ ವಿಶ್ವಸಂಸ್ಥೆಯಲ್ಲಿ. ಭಾರತ ಹನ್ನೊಂದನೇ ರಾಷ್ಟ್ರವಾಗಿದೆ, ಅತಿ ಹೆಚ್ಚು ಏನು ಕೊಡುಗೆಯನ್ನು ನೀಡತಕ್ಕಂಥ ಹನ್ನೊಂದನೇ ದೇಶವಾಗಿದೆ ಭಾರತ ಅಂತಕ್ಕಂಥದ್ದು. ಪ್ರಸ್ತುತ ಅಲ್ಲಿ ನೂರ ಇಪ್ಪತ್ನಾಲ್ಕು ಮಂದಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಮೇಜರ್ ಸೇನ್ ರವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೇಜರ್ ಸುಮನ್ ಗವಾನ್ ನಂತರ ಈ ಪ್ರಶಸ್ತಿಯನ್ನು ಪಡೆದ ಎರಡನೇ ಭಾರತೀಯರಾಗಿದ್ದಾರೆ. ಮೊದಲು ಯಾರು ಈ ಪ್ರಶಸ್ತಿಯನ್ನು ಪಡೆದರು ಅಂದರೆ ಮೇಜರ್ ಸುಮನ್ ಗವಾನಿಯವರು ಈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಶಸ್ತಿ ಪಡೆದರು. ಇವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಪ್ರಶಸ್ತಿಯನ್ನು ಪಡೆದ ಎರಡನೇ ಭಾರತೀಯರಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಎಸ್ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖವಾಗಿ ಕೆ ಎಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಉಪಯುಕ್ತ ಆಗ್ತಕ್ಕಂಥ ಪ್ರಶ್ನೆಗಳು ನೋಡಿದ್ದೀವಿ. ಹೀಗೆ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಕೊನೆವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.